Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಕಮೆಂಟ್ನ ನೋಡಿದೆ, ನನಗೆ ಹುಷಾರಿರಲಿಲ್ಲ. ಪ್ರಮೋದ್ ಅವ್ರ ವಿಡಿಯೋ ಮಾಡಿದ್ದೀರಲ್ಲ, ಆ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಬೇಗ ಹುಷಾರಾಗಿ, ನಿಮ್ಗೆ ಹಿಂಗೆ ನೋಡೋಕ್ಕಾಗಲ್ಲ ಅಂತೆಲ್ಲ ಹೇಳಿ. ಆ್ಯಂಡ್ ತುಂಬ ಜನದ ಬಾಯಲ್ಲಿ ಬಂತು. ಆ್ಯಂಡ್ ನನ್ನ ಬಿಸ್ನೆಸ್ ನಂಬರ್ಗೂ ಮೆಸೇಜ್ ಮಾಡಿದ್ದೀರಾ, ದೃಷ್ಟಿ ಆಗಿದೆ ಅಕ್ಕ, ಅದಕ್ಕೆ ಈ ಥರ ಆಗಿರೋದು ಅಂದ್ಕೊಂಡು. ಮತ್ತು ಕಮೆಂಟಲ್ಲೂ ಅದೇ ಬಂತು. ಆ್ಯಂಡ್ ತುಂಬ ಜನ ಬಾಯಲ್ಲೂ ಹಂಗೆ ಬಂತು, ದೃಷ್ಟಿಯಾಗಿದೆ ಅದಕ್ಕೆ ಈ ಥರ ಆಗ್ತಿದೆ ಅಂತ. ಆಮೇಲೆ ಪ್ರಮೋದ್ ಅವ್ರ ಫ್ರೆಂಡು ಕೂಡ ಹಾಗೆ ಹೇಳಿದ್ರು, ಅದು ದೃಷ್ಟಿಯಾಗಿದ್ರೇ ಹಂಗಾಗೋದು ಅಂತ ಹೇಳಿ. ಆಮೇಲೆ ಮನೇಲಿರೋ ಬತ್ತಿನೂ ಕೂಡ ಉರಿದೋಗ್ತಿತ್ತು. ಸೊ ನಮಗೆ ಎಲ್ಲ ಕಡೆಯಿಂದನೂ ಹಾಗೆ ಬಂದಾಗ ಸುಮ್ಮನೆ ಇದ್ದರೆ ಆಗಲ್ಲ, ಮನೆ ದೇವ್ರಿಗಾದರೂ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹೋಗ್ತಾ ಇದ್ದೀವಿ. ನಾಳೆ ಫ್ರೈಡೇ ಇದೆ ಅಲ್ಲ, ಅದಕ್ಕೆ ನಾವು ತುಂಬ ದಿನದಿಂದ ಕಾರ್ ತೊಗೊಂಡ್ಮೇಲೆ ಹೋಗಬೇಕು ಹೋಗಬೇಕು. ಗಂಡು ದೇವ್ರ ಮನೆಗೆ ಹೋಗಿ ಮನೆ ದೇವ್ರಿಗೆ ಹೋಗಿದ್ವಿ, ಹೆಣ್ಣು ಮನೆ ದೇವ್ರಿಗೂ ನಾವು ಹೋಗಬೇಕು. ಅಲ್ಲಿಗೆ ಹೋಗಿ ಬಂದಾದಮೇಲೆ ಸೊ ನಾವು ಇಲ್ಲಿಗೂ ಹೋಗಲೇಬೇಕು. ಆ್ಯಂಡ್ ತುಂಬ ವರ್ಷಗಳಾಯ್ತಲ್ಲ ಪಮ್ಮಿ ಹೋಗಿ ನಾವು. ಅಪ್ಪು I think ಒಂದು ಟೂ ಇಯರ್ಸ್ ಪಾಪು ಇದ್ದಾಗೇನೋ ಹೋಗಿದ್ದು. ಅದಾದಮೇಲೆ ನಾವು ಹೋಗೋಕ್ಕೆ ಆಗಿಲ್ಲ. ಆದ್ದರಿಂದ ಹೋಗ್ಬಿಟ್ಟು ಬರೋಣ ಎಲ್ಲರ ಬಾಯಲ್ಲೂ ಬಂದಮೇಲೆ. ಸೊ ಅದನ್ನು ನಾವು ಇಗ್ನೋರ್ ಮಾಡಬಾರ್ದು. ಮತ್ತು ಇನ್ನೊಂದಷ್ಟು ಜನ ನೀವು ಒಳ್ಳೆಯವರು, ನೀವೆಲ್ಲನೂ ಹೇಳ್ಕೊಂಬಿಡ್ತೀರಾ ಅದಕ್ಕೆ ಅಂದರು. ಬಟ್ ಇತ್ತೀಚೆಗಂತೂ ನಾನು ಆದಷ್ಟು ಫುಲ್ ಸಿಂಪಲ್ ಆಗಿಬಿಟ್ಟಿದ್ದೀನಿ. ಏನೇ ತೊಗೊಂಡ್ರು ನಾನು ಅದನ್ನು ಹೈಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ತೋರಿಸ್ಕೊಳ್ಳೋದು ಬೇಡ, ಸುಮ್ಮನೆ ಇವಾಗಿರೋದ ಕಣ್ಗಳೇ ಸಾಕು ಅಂದ್ಬಿಟ್ಟು ಆದಷ್ಟು ನಾನು ಹೈಡ್ ಮಾಡ್ತಾಯಿದ್ದೀನಿ, ಯಾವುದನ್ನು ಶೇರ್ ಮಾಡ್ತಾಯಿಲ್ಲ. ಆದ್ರೂ ನಾನು ಅಂದೆ ಪ್ರಮೋದ್ಗೆ, ನಾವೇನು ತೋರಿಸ್ಕೋತಾ ಇಲ್ಲ ಮಾಡ್ತಾ ಇಲ್ಲ ಪಮ್ಮಿ, ಏನಕ್ಕೆ ಹಿಂಗಾಯಿತು ನನಗೆ ಅಂದಾಗ, ಅದೊಂದೊಂದು ಸಲ ಹಾಗೆ ಆಗುತ್ತೆ, ಏನಾಗಲ್ಲ ಬಿಡು, ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ಆ್ಯಕ್ಚುಲಿ ಇವತ್ತು ಹೋಗಬೇಕಿತ್ತು ನಾವು ನಾವು ನಾರ್ಮಲಾಗಿ ಟೆಂಪಲ್ಗೆ ಹೋಗ್ತೀವಲ್ಲ, ಆ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಇವತ್ತು. ಸೊ ನಾಳೆ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಏನಾಗೋಯ್ತು ಅಂದರೆ, ಇರುಮುಡಿ ಮಾಡ್ತಿದ್ರಲ್ವ, ಸೊ ಅದು ಲೇಟ್ ಆಯ್ತಲ್ಲ, ಮನೆಗೆ ಬಂದು ಮಲ್ಕೊಂಡಿದ್ದೇನೆ ಒಂದೂವರೆ ಆಯಿತು. ನಾವು ಎರಡೂವರೆಗೆ ಎದ್ದು ಮೂರು ಗಂಟೆಗೆ ನಾವು ಹೊರಡಬೇಕಿತ್ತು. ನಮ್ಗೆ ಕಣ್ಣು ಬಿಡೋಕ್ಕಾಗಲಿಲ್ಲ, ಮತ್ತು ಟಯರ್ಡ್ ಆಗೋಗಿದ್ವಿ. ನಾನು ಪ್ರಮೋದ್ ಇಬ್ಬರು ಸಿಕ್ಕಾಪಟ್ಟೆ ಟಯರ್ಡ್ ಆಗಿರೋ ಕಾರಣದಿಂದ ಎದ್ದೇಳೋಕ್ಕಾಗಲಿಲ್ಲ. ಸಂಡೇ ಹೋಗೋಣ, ಇವಾಗ ನಾಳೆ ಮನೆ ದೇವ್ರಿಗೆ ಹೋಗೋಣ, ಫ್ರೈಡೇ ಆಗಿದೆಯಲ್ಲ, ಹಾಗೆ ಕಾರ್ತಿಕೇಶ್ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಸ್ಕೊಂಡು ದೃಷ್ಟಿ ತೆಗೆಸ್ಕೊಂಡು ಬರೋಣ, ಮಡ್ಲಕ್ಕಿ ಕೊಟ್ಬಿಟ್ಟು ಅಂದ್ಬಿಟ್ಟು ಗ್ರೀನ್ ಸೀರೆ ಎಲ್ಲ ತಂದಿದ್ದೀವಿ. ಆ್ಯಂಡ್ ಆನ್ the way ಹೋಗ್ತಾ ನಾನು ರಕ್ಷಿ ಮನೆಗೂ ಹೋಗ್ಬಿಟ್ಟು ಅವಳಿಗೆ ಗಿಫ್ಟ್ ಕೊಟ್ಬಿಟ್ಟು ಹಂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಗಿಫ್ಟ್ ಕೂಡ ಕಾರಲ್ಲೇ ಇಟ್ಟಿದ್ದೀನಿ, ಅದಕ್ಕೆ ಅಲ್ಲೇ ಇರಲಿ ಅಂದ್ಬಿಟ್ಟು ಪ್ರಮೋದ್ ಅವ್ರು ಅದಕ್ಕೆ ಅರಿಶಿನ ಕುಂಕುಮ ಬಳೆ ಹೂವು ಎಲ್ಲ ತಗೊಂಡು ಕೊಡು ಅಂತ ಹೇಳ್ತಾಯಿದ್ರು. ಅವಳು ಪ್ರೆಗ್ನೆಂಟ್ ಅಲ್ವಾ, ಸೊ ಅದಕ್ಕೋಸ್ಕರ ಅವಳಿಗೆ ಮೆಸೇಜ್ ಹಾಕಿದ್ದೀನಿ, ನೋಡೋಣ ಕಾಲ್ ಮಾಡ್ತೀನಿ, ಏನು ಹೇಳ್ತಾಳೋ ಗೊತ್ತಿಲ್ಲ. ಅವಳದು ನಾಳೆ ಆ್ಯನಿವರ್ಸರಿ ಕೂಡ ಇದೆ.
ಮೇ ಬಿ ಅವಳು ನಾಳೆ ಇರಲ್ಲ ಅಂತೇನೋ ಅಂತಿದ್ಲು. ಇದ್ದರೆ ಕೊಡ್ತೀನಿ, ಇಲ್ಲ ಮೈಸೂರಲ್ಲಿ ಸಿಗ್ತೀನಿ ಅಕ್ಕ, ನೀವು ಹುಷಾರಾಗಿ ಅಂತ ಹೇಳ್ತಾ ಇದ್ಲು. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಈಗ ನಾವಿಬ್ಬರು ತೋಟದಲ್ಲಿ ಒಂದು ವೀಡಿಯೋ ಮಾಡ್ತಾಯಿದ್ದೀವಿ. ಇವರು ಡ್ರೆಸ್ ಚೇಂಜ್ ಮಾಡಿಲ್ಲ, ಕೊಳಕ ಫ್ರೆಶ್ ಆಗಿಲ್ಲ. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ತೋಟದಲ್ಲಿ ಒಂದು ಮಾವಿನಕಾಯಿ ಬಿಟ್ಟಿತ್ತಲ್ವ, ಅದನ್ನು ಮಮ್ಮಿ ನನಗೆ ಅಂತಲೇ ಬಿಟ್ಟಿದ್ದಾರೆ, ಕಿತ್ತಿಲ್ಲ. ಅದನ್ನು ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಕ್ಲಿಪ್ಪಿಂಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಮ್ಮ ಡ್ಯಾಡಿ ಅಯ್ಯಪ್ಪ ಸ್ವಾಮಿಗೆ ಹೊರಟ್ರಲ್ಲ, ಸೊ ಅದೊಂದಷ್ಟು ವೀಡಿಯೋ ಮಾಡಿದ್ದೀನಿ. ಮತ್ತು ಅಪ್ಪು ಸಿಕ್ಕಾಪಟ್ಟೆ ಅಳ್ತಾ ಇದ್ದ ಗೈಸ್. ಈ ಥರ ಅವನು ಚೆನ್ನಾಗಿರ್ತಾನೆ, ನೈಟೆಲ್ಲ ತುಂಬ ಚೆನ್ನಾಗಿ ಭಜನೆ ಮಾಡ್ದ ಅಲ್ಲ, ಈ ಥರ ಇರ್ತಾನೆ ಅಂತ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ಕಳಿಸ್ತಾ ಇದ್ದೆ. ಲಾಸ್ಟ್ ಇಯರ್ ತುಂಬಾ ಅಳ್ತಾ ಇದ್ದ ಅವನು, ನಮಗೆ ಬೇಜಾರಾಗ್ತಿತ್ತು, ಇಷ್ಟು ಚಿಕ್ಕ ಮಗುಗೆ ನಾವು ಮಾಲೆ ಹಾಕ್ಸ್ಬಿಟ್ವಲ್ಲ ಅಂತ. ಬಟ್ ಈ ಸಲ ಅವನು ತುಂಬ ಆ್ಯಕ್ಟಿವ್ ಇದ್ದ, ಅವನು ಹೋಗ್ತೀನಿ ನಾನು ಅನ್ನೋಷ್ಟು ಕೆಪಾಸಿಟಿ ಇತ್ತು. ತುಂಬ ಅಳ್ತಾ ಇದ್ದ. ಅದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನೋಡ್ಕೊಬನ್ನಿ ಅಷ್ಟರಲ್ಲಿ. ನಮ್ಮ ಮಮ್ಮಿ ಇರ್ಮುಡಿ ಹತ್ರ ಹೋಗಿದ್ರು, ನಾನು ಕಾಲ್ ಮಾಡ್ತೀನಿ ಅವಾಗ ಬಾ ಅಂತ. ಯಾಕಂದರೆ ಅಪ್ಪು ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ, ಅಲ್ಲಿಗೆ ಹೋಗಬೇಕು, ಹೋಗೋಣ ಹೋಗೋಣ ಅಂತ. ಅಲ್ಲಿ ಹೋಗ್ಬಿಟ್ಟು ನಾನು ಮಾಲೆ ಹಾಕ್ಸ್ಕೊಂಡಿದ್ದೀನಿ ಅಂದ್ಬಿಟ್ಟು ಅವನು ಜಪ ಮಾಲೆ ತೊಗೊಂಡು ಹಾಕ್ಕೊಂಡು ಭಜನೆ ಮಾಡ್ತಾಯಿದ್ದಾನೆ ನೋಡಿ. ಸಿಕ್ಕಾಪಟ್ಟೆ ಸೌಂಡ್ ಅವನ್ನೇ ಮೈಕಲ್ಲಿ ಕೇಳಿಸ್ತಾ ಇತ್ತು ಮನೆವರೆಗೂ. ಅವ್ನು ನಾನು ಹೋಗ್ತೀನಿ, ನಾನಂತೂ ಇರಲ್ಲಪ್ಪ, ನಾನು ಮಾಲೆ ಹಾಕ್ಸ್ಕೊಂಡಿದ್ದೀನಿ, ನಾನು ಸ್ವಾಮಿ, ನನ್ನ ಮುಟ್ಟಿಸ್ಕೋಬೇಡಿ ಅಂದ್ಕೊಂಡೆಲ್ಲ ಹೇಳ್ತಾ ಇದ್ದ. ನಾವು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ಬಂದ್ವಿ. ಇನ್ನೂ ಒಂದು ಸುಮಾರು ಜನ ಇದ್ದರು. ನಮ್ಮ ಡ್ಯಾಡಿ ಲಾಸ್ಟಲ್ಲಿ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಅವರು ಹಾಕ್ಸ್ಕೊಂಡಿರಲಿಲ್ಲ. ಮುಂಚೆನೇ ಹಾಕ್ಬಿಡ್ತಾರೆ ಒಬ್ಬೊಬ್ಬರು, ಮಣಿಕಂಠ ಸ್ವಾಮಿಗೆ ಫಸ್ಟು, ಆಮೇಲೆ ಇನ್ನೊಂದು ಸ್ವಾಮಿಗೆ ಇನ್ನೊಂದು ಅಂದ್ಕೊಂಡು ಹಾಕ್ತಾರೆ. ಬಟ್ ನಮ್ಮ ಡ್ಯಾಡಿ ಮತ್ತು ಇನ್ನೊಂದಷ್ಟು ಜನ ಲಾಸ್ಟಲ್ಲಿ ಹಾಕ್ಸ್ಕೊಂಡ್ರು. ಈ ರೀತಿ ಮಂಟಪನ ರೆಡಿ ಮಾಡ್ತಾರೆ ಅವರೇ. ತುಂಬ ಚೆನ್ನಾಗಿ ಕಾಣುತ್ತೆ ಇದು, ರಿಯಲ್ಲಾಗಂತೂ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ದೇವರೆಲ್ಲ ಇಟ್ಟು ಮತ್ತು ಮೆಟ್ಲೆಲ್ಲ ಮಾಡಿ ಅದಕ್ಕೆ ದೀಪ ಎಲ್ಲ ಹಸಿರ್ತಾರೆ. ಏನೋ ಒಂಥರ ವರ್ಷಕ್ಕೆ ಒಂದು ಸಲ ನೋಡ್ತೀವಲ್ವ, ಒಂಥರ ಅಟ್ರ್ಯಾಕ್ಷನ್ನು ದೇವರು, ತುಂಬ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ಫಸ್ಟ್ ಆಫ್ ಆಲ್ ನಾನು ಅವ್ರಿಗೆ ಅಕ್ಷತೆನ ಹಾಕೋಂಗೆ ಇಲ್ವಂತೆ ಇರ್ಮುಡಿಗೆ. ಸೊ ಅದು ನನಗೆ ಗೊತ್ತಿರಲಿಲ್ಲ. ನಾನು ಹಾಕ್ಬೋದಲ್ಲ ಅಂದ್ಕೊಂಡೆ, ಖುಷಿಯಿಂದ ಬಂದೆ. ಬಟ್ ಆಮೇಲೆ ಗೊತ್ತಾಯಿತು ಪ್ರೆಗ್ನೆಂಟ್ ಇರೋರು ಅಕ್ಷತೆನ ಹಾಕಬಾರ್ದು, ಅಂದರೆ ಇರ್ಮುಡಿ ಒಳಗಡೆ ಅಕ್ಕಿ ಹಾಕ್ತೀವಲ್ಲ ಅದನ್ನು ಅಕ್ಷತೆ ಅಂತ ಹೇಳ್ತಾರೆ, ಹಾಕಬಾರ್ದು ಅಂದರು. ಹೌದಾ ಅಂದ್ಕೊಂಡು ನಾನು ನಮ್ಮ ಮಮ್ಮಿ ಕೇಳಿದೆ. ಸೊ ಎಲ್ಲರ ಬಾಯಲ್ಲೂ ಹಂಗೆ ಬಂತು, ಇಲ್ಲ ಕಣಪ್ಪ ಎರಡು ಜೀವ ನಿಂದು, ಎರಡು ಜೀವ ಇರೋರು ಅಕ್ಷತೆನ ಹಾಕೋಂಗಿಲ್ಲ ಅಂತ. ಆಮೇಲೆ ಅಪ್ಪು ಈ ವರ್ಷ ಹೋಗ್ತಿಲ್ವಲ್ಲ, ತುಪ್ಪದ ಕಾಯಿನ ತುಂಬಿಸೋಣ ಅಂದ್ಕೊಂಡ್ವಿ. ಸೊ ಅದು ಆಗಲಿಲ್ಲ, ಅದೇನೋ ಖಾಲಿ ಆಗಿದೆ ಅಂದ್ಬಿಟ್ಟು ಅದು ಆಗಲಿಲ್ಲ. ಓಕೆ ಫೈನ್ ಬೇಡ ನೆಕ್ಸ್ಟ್ ವರ್ಷ ಅವನೇ ಅವನ್ನೇ ಕಳಿಸೋಣ ಸಾಧ್ಯ ಆದರೆ, not sure ಅವನ ಹೆಲ್ತ್ ಹೆಂಗಿರುತ್ತೆ ಆ ಟೈಮಲ್ಲಿ. ಸೊ ಎಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡ್ಬೇಕು. ಯಾಕಂದರೆ ಇವಾಗಿಂದನೇ ಕಳಿಸ್ತೀವಿ ಕಳಿಸ್ತೀವಿ ಅಂದ್ಬಿಟ್ಟು ಆ ಸಮಯಕ್ಕೆ ಅವ್ನಿಗೆ ಹೆಲ್ತ್ ಏನಾದ್ರು ಜ್ವರನೋ ನೆಗಡಿನೋ ಏನಾರು ಆಗಿದ್ದರೆ ಸೊ ನಾವು ಕಳ್ಸೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ನೋಡೋಣ, ಅವನಿಗೆ ಆರೋಗ್ಯ ಕೊಡಲಿ ಆ ಟೈಮ್ಗೆ ದೇವರು, ಕಳ್ಸೋಂಗಾಗಲಿ ಅಂತ. ಅವನು ನೋಡಿ ಕತ್ತಲ್ಲಿ ಮಾಲೆ ಹಾಕ್ಕೊಂಡಿದ್ದಾನೆ, ಜಪಮಾಲೆ ಹಾಕ್ಕೊಂಡಿದ್ದಾನೆ. ಇಲ್ಲಿ ಏನಂದರೆ ನಮ್ಮ ಡ್ಯಾಡಿಗೆ, ನಮ್ಮ ಮಮ್ಮಿಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಅಕ್ಷತೆ ಹಾಕೋಕ್ಕೇ ಬಿಡ್ತಾಯಿಲ್ಲ, ಬೇರೆ ಬೇರೆಯವರೆಲ್ಲ ಬಂದು ಹಾಕ್ತಾಯಿದ್ದಾರೆ. ಸೊ ಫಸ್ಟು ಏನಂದರೆ ಮನೆಯವ್ರಿಗೆ ಪ್ರಾಮುಖ್ಯತೆ ಕೊಡಬೇಕು ನನ್ನ ಪ್ರಕಾರ, ಆಮೇಲೆ ಬೇರೆಯವರೆಲ್ಲ ಅವಕಾಶ ಇರುತ್ತೆ. ಎಲ್ಲರದಕ್ಕೂ ಅವರವರೇ ಅವರವರೇ ಹಾಕ್ತಾಯಿದ್ದಾರೆ, ಮನೆಯವ್ರಿಗೆ ಅವಕಾಶ ಸಿಗ್ತಾಯಿಲ್ಲ. ಪ್ರಮೋದ್ ಅವ್ರಿಗಂತೂ ಆ ಥರ ಹೆಂಗಸ್ರೆಲ್ಲ ಬಂದು ನಿಂತ್ಕೊಳ್ಳೋದು ಮುಂದೆ ಆ ಥರ ಎಲ್ಲ ಆದರೆ ಅವ್ರಿಗೆ ಇಷ್ಟ ಆಗಲ್ಲ. ಆಮೇಲೆ ನಾನು ಜೋರಾಗೆ ಅಂದ್ಬಿಟ್ಟೆ, ಫಸ್ಟು ನೀನೇ ಇಂಪಾರ್ಟೆಂಟು, ಫಸ್ಟ್ ನೀನೇ ಅಕ್ಷತೆ ಹಾಕಬೇಕು ಹೋಗು ಅಂದ್ಕೊಂಡು ನಾನು ಜೋರಾಗೆ ಅಂದ್ಬಿಟ್ಟೆ. ಸಿಟ್ಟು ಬಂದುಬಿಡ್ತು ನನಗೆ, ಜಾಗನೇ ಬಿಡ್ತಾ ಇಲ್ವಲ್ಲ ಇವರು, ನಾವು ಹಾಕಬೇಕು ಅಂತ ಹೇಳಿ. Because ನಮ್ಮ ಡ್ಯಾಡಿಗೆ ನಾವು ಆಶೀರ್ವಾದ ಮಾಡಿ ಅವ್ರು ಸೇಫಾಗಿ ಹೋಗ್ಬಿಟ್ಟು ಬರಲಿ, ನಾವು ಹಾಕಿರೋಂಥ ಅಕ್ಷತೆ ದೇವ್ರಿಗೆ ಅರ್ಪಣೆ ಆಗಲಿ ಅಂದ್ಬಿಟ್ಟು ನಾವು ಏನೇನೋ ಬೇಡ್ಕೊಂಡು ಹಾಕ್ತೀವಿ. ಅವರೆಲ್ಲ ಅದಕ್ಕೂ ಅವು ಯಾರು ನಿಂತಿರ್ತಾರೆ ಎಲ್ಲ ಜನನೂ ನಿಂತ್ಕೊಳ್ಳೋದು, ನಂಗೆ ಅದು ಇಷ್ಟ ಆಗಲ್ಲ. ಲಾಸ್ಟ್ ಇಯರು ಕರೆಕ್ಟ್ ಇತ್ತು, ನಮ್ಮ ಡ್ಯಾಡಿಗೆ ನಾನು, ನಮ್ಮ ಮಮ್ಮಿ, ಪ್ರಮೋದ್ ಅವರು, ಇನ್ನೊಂದಷ್ಟು ಜನ ಜಸ್ಟ್ ಮುಟ್ಟಿದ್ರು ಅಷ್ಟೇ. ಅದು ಚೆನ್ನಾಗಿತ್ತು. ಈ ಸಲ ನನಗೆ ಸಿಟ್ಟೇ ಬಂದುಬಿಡ್ತು. ಇವಾಗೆಲ್ಲ ಇರುಮುಡಿ ಕಟ್ಟಾಯಿತು. ಸೊ ಫೈನಲಿ ಇವಾಗ ಒರೆಸ್ತಾ ಇದ್ದಾರೆ. ಇದನ್ನ ಎತ್ಕೊಂಡೋಗಿ ಇವಾಗ ಆಲ್ರೆಡಿ ಅವರು ರೀಚ್ ಆಗಿದ್ದಾರೆ. ನಾಳೆ ಫಸ್ಟ್ ದರ್ಶನ, ನಾಳೆನೇ ಓಪನ್ ಆಗೋದು, ಸಿಕ್ಸ್ಟೀನ್ತ್ ಓಪನ್ ಆಗೋದು ಟೆಂಪಲ್ಲು. ನಾಳೆ ಅವರು ದರ್ಶನ ಮಾಡ್ತಾ ಇದ್ದಾರೆ. ಇವಾಗ ಏನೋ ಬೆಟ್ಟ ಹತ್ತುತ್ತಾ ಇದ್ದಾರೆ. ನೈಟೆಲ್ಲ ಬೆಟ್ಟ ಹತ್ತಿ ಮಾರ್ನಿಂಗು ದರ್ಶನನ ಮುಗಿಸಿ ಬರ್ತಾರೆ ರಿಟರ್ನು. ಟೂರ್ ಗೀರ್ ಏನೂ ಇಲ್ಲ, ರಿಟರ್ನ್ ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅವರು. ಏನೋ ಒಂಥರ ಇದೆಲ್ಲ ನೋಡೋಕ್ಕೆ ಸಂಪ್ರದಾಯಗಳು ಚೆಂದ. ಸಿಟಿ ಕಡೆ ಇದೇನು ಇರೋದೇ ಇಲ್ಲ. ಅವ್ರವ್ರ ಮನೆ ಜನಗಳು ಹಾಕ್ಸ್ಕೊಂಡು ಅವ್ರವ್ರ ಕಾರಲ್ಲಿ ಹೋಗಿ ಆರಾಮಾಗಿ ಬಂದುಬಿಡ್ತಾರೆ. ಬಟ್ ಇದು ಹೆಂಗೆ ಅಂದರೆ ಎರಡು ಟಿ ಟಿಲಿ ಹೋಗಿದ್ರು, ಒಂದು ಚೀಟಿ ಬೇರೆ ಇನ್ನೊಂದು ಚೀಟಿ ಬೇರೆ. ಬಟ್ ಎಲ್ಲರೂ ಒಟ್ಟಿಗೆ ಹಾಕ್ಕೊಂಡು ಒಂದು ದೊಡ್ಡ ಬಸ್ಸಲ್ಲಿ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಗೊತ್ತಿರಲಿಲ್ಲ, ನಮ್ಮ ಚೀಟಿನೇ ಬೇರೆ ಇತ್ತು, ಇನ್ನೊಬ್ರ ಚೀಟಿನೇ ಬೇರೆ ಇತ್ತು. ಸೊ ಹೋಗಿ ಬುಕ್ ಮಾಡ್ಬಿಟ್ಟು ಬಂದಾದಮೇಲೆ ಅವ್ರು ನಾವು ಬರ್ತೀವಿ ಅಂದಾಗ ಟಿ ಟಿ ಎರಡು ಆಯಿತು. ಬಟ್ ಬಸ್ಸಲ್ಲಿ ಹೋಗಿದ್ರೆ ಎಲ್ಲರೂ ಇನ್ನೂ ಸ್ಪೇಷಿಯಸ್ ಆಗಿರೋದು ಆ್ಯಂಡ್ ಎಲ್ಲರೂ ಎಂಜಾಯ್ ಮಾಡ್ಬೋದಿತ್ತು, ಒಂದೇ ಬಸ್ಸಲ್ಲಿ ಹೋಗ್ಬೋದಿತ್ತು. ಬಟ್ ಇವಾಗ ಸೇಫಾಗಿ ರೀಚ್ ಆಗಿದ್ದಾರೆ ಆರಾಮಾಗೆ. ಇನ್ನೇನು ಅವರು ಅಲ್ಲಿ ಮುಗಿಸಿ ಈ ಮಹದೇಶ್ವರ ಬೆಟ್ಟಕ್ಕೆ ಬಂದು ಅಲ್ಲಿ ಏನೋ ಮಾಲೆನ ರಿಮೂವ್ ಮಾಡ್ತಾರೆ, ಅದನ್ನು ತೆಗೆಸಿ ಇನ್ನು ಬರೋದೇನೆ. I think Sunday ಇಲ್ಲ ಮಂಡೇ ರಿಟರ್ನ್ ಆಗ್ತಾರೆ. ನಾಳೆ ನೋಡಬೇಕು ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ತೊಗೊಂಡು ಆಗುತ್ತೆ. ಆ್ಯಂಡ್ ಟಿ ಟಿ ಡ್ರೈವರ್ ಕೂಡ ತುಂಬ ಚೆನ್ನಾಗಿ ಓಡಿಸ್ತಾರೆ, ತುಂಬ ಬೇಗನೆ ಕರ್ಕೊಂಡು ಹೋಗಿದ್ದಾರೆ ಕೂಡ ಹೌದು. ಆ್ಯಂಡ್ ಸೇಫಾಗಿ ಓಡಿಸ್ತಾರೆ, ಪ್ರತಿ ವರ್ಷವೂ ಅವರೇನೆ ಬರೋದು. ಮತ್ತು ಅವ್ರೇನಾದ್ರು ದೇವ್ರ ದರ್ಶನ ಮಾಡೋಕ್ಕೆ ಹೋದಾಗ ಅವರೇ ಅಡುಗೆ ನಾವು ಮಾಡ್ತೀವಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತೆಲ್ಲ ಹೇಳ್ತಾರಂತೆ. ಸೊ ಒಳ್ಳೆಯ ಡ್ರೈವರು ಆ್ಯಂಡ್ ಚೆನ್ನಾಗಿ ಕರ್ಕೊಂಡು ಹೋದರು ಸೇಫಾಗಿ. ಪಟಾಕಿ ಎಲ್ಲ ಹೊಡೆದು ಕೆ ಆರ್ ನಗರದಲ್ಲಿ ತುಂಬ ಚೆನ್ನಾಗೆಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗಿದ್ದಾರೆ. ವಿಡಿಯೋ ಕಳಿಸಿದ್ರು ನಮ್ಮ ಡ್ಯಾಡಿ, ಕಳಿಸಿದ್ದೀನಿ ನೋಡು ಅಂದ್ಕೊಂಡು ಹೇಳ್ತಾಯಿದ್ರು. ಆ್ಯಂಡ್ ನಮ್ಮ ಡ್ಯಾಡಿ ಅಂತೂ ದಿನಕ್ಕೊಂದು ನೂರು ಸಲಿನೇ ಫೋನ್ ಮಾಡ್ತಾರೆ, ಒನ್ ಅವರ್ಗೆ ಒಂದು ಟೂ ಟೈಮ್ಸಾದ್ರು ಫೋನ್ ಮಾಡ್ತಾರೆ. ಏನು ಮಾಡ್ತಾಯಿದ್ದೀರಾ, ನಾ ಇಲ್ಲಿದ್ದೀವಿ, ಈಗ ಏರಿ ಮೇಲೆ ಬಂದ್ವಿ, ಈಗ ಮುಗೀತು, ಬೆಟ್ಟ ಹತ್ತುತ್ತಾ ಇದ್ದೀವಿ ಅಂದ್ಕೊಂಡಂತೂ ಅಪ್ಡೇಟ್ ಕೊಡ್ತಾನೆ ಇರ್ತಾರೆ. Because ಒಂದು ಕಾಲ್ ಬಂದರೆ ನಮಗೂ ಅದು ಸಮಾಧಾನ, ಇಲ್ಲಾಂದರೆ ಅಯ್ಯೋ ಕಾಲ್ ಮಾಡಿಲ್ವಲ್ಲ ಕಾಲ್ ಮಾಡಿಲ್ವಲ್ಲ ಅಂತ ನಮಗೂ ಅದು ತಳವಳ ಅನ್ನಿಸ್ಬಿಡುತ್ತೆ. ಇವಾಗ ನೋಡ್ಕೊಳ್ಳಿ, ಅಪ್ಪು ಅಳು ಶುರು. ಅವನು ಹೋಗ್ತೀನಿ ಅನ್ನೋ ಇದರಲ್ಲೇ ಬಂದ, ಬಟ್ ಅವನಿಗೆ ಗೊತ್ತಿಲ್ಲ ನಾನು ಹೋಗ್ತಾ ಇಲ್ಲ ಅಂತ ನಗ್ತಾ ಇದ್ದ. ಆಮೇಲೆ ಕೊನೆಗೆ ನಾವು ಎತ್ಕೊಂಡಾದಮೇಲೆ ಫುಲ್ ಅಳು ಶುರು ಮಾಡ್ದ. ನೋಡಪ್ಪ ನೀನು ಹೆಂಗೆ ಹೇಳ್ತಿದ್ಯಾ, ಕುತ್ಕೊಂಡು ನೋಡ್ತಾ ಇದ್ದಾನೆ ಗೈಸ್, ಎಡಿಟ್ ಮಾಡೋದನ್ನ ನೋಡ್ತಾ ಇದ್ದಾನೆ. ಪಾಪ ಆಯಿತು, ಅಯ್ಯೋ ಕಳಿಸ್ಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಅಂದರೆ ಅವನಿಗೆ ಫೀವರ್ ಬಂದಿತ್ತು ಆಲ್ರೆಡಿ. ಅದಾದಮೇಲೆ ಇನ್ನೊಂದಷ್ಟು ಅಯ್ಯ ಅಯ್ಯ ಹೊಂಟೋಯ್ತು ನಾನು ಬಿಟ್ಬಿಟ್ಟು ಅಂದ್ಕೊಂಡು ಒಂದಷ್ಟು ಹೊತ್ತು ಅಳ್ತಾ ಇದ್ನಲ್ಲ, ಅವ್ನಿಗೆ ಇನ್ನೂ ಜ್ವರನೇ ಜಾಸ್ತಿ ಆಯಿತು. ಮೈಯೆಲ್ಲ ಬಿಸಿಯಾಗಿ ಗಂಟಲೆಲ್ಲ ಕಟ್ಕೊಂಡು ತಲೆ ಎಲ್ಲ ಬರ್ಸ್ಕೊಂಡು ಕೆಮ್ತಾ ಇದ್ದ. ಹೋಯ್ತಿಯಪ್ಪು ಏನು ಕಟ್ ಮಾಡು ಅಂತವನೇ ಗೈಸ್, ಕಟ್ ಮಾಡು, ಇದು ಹಾಕ್ಬಾರ್ದಾ ಜೋರಾಗಿ ಹೇಳು,
ಮುಂದಿನ ವರ್ಷ ಹೋಗ್ತೀನಿ.
ಹಾಕ್ಬಾರ್ದು, ಕಟ್ ಮಾಡು, ಇದನ್ನೆಲ್ಲ ಯಾಕೆ ಹಾಕ್ತಿದ್ಯಾ ಅಂತವನೇ. ನೋಡಿ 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 ಹೆಂಗೆ ಅಳ್ತಾ ಇದ್ದಾನೆ ನೋಡಿ. ಅದು ಅವ್ರು ಒಳಗಡೆ ಹೋಗಿ ಕುತ್ಕೊಂಡ್ಮೇಲಂತೂ ಫುಲ್ಲು ದುಃಖ ತುಕ್ಕಡಿಸ್ಕೊಂಡು ಅಳ್ತಾ ಇದ್ದ. ಮನೇಲಿ ಬಂದು ಇರು ಮಗನೇ, ಮನೇಲಿ ಬಂದು ಮಲಗಿಸಿದ್ದೀವಿ, ಅಲ್ಲೂ ಅಳ್ತಾ ಇದ್ದಾನೆ. ನಿದ್ದೆಗಣ್ಣಲ್ಲೂ ದುಕ್ಕಡಿಸ್ತಾನೆ ಇದ್ದ. ಪಾಪ ಅಂತ ಅನಿಸುತ್ತೆ. ನಾನು ಒಂದೆರಡು ಏಟು ಹೊಡೆದಾಕ್ಬಿಟ್ಟೆ, ಯಾಕಂದರೆ ಅವನು ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ. ಇನ್ನು ಜಾಸ್ತಿ ಹಠ ಮಾಡಿದಷ್ಟು ಇನ್ನು ಜ್ವರ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಒಂದೆರಡು ಹೊಡೆದೆ ನಾನು. ಎಸ್ ಗೈಸ್, ನೋಡ್ಕೊಂಬಂದ್ರಲ್ಲ ಎಷ್ಟು ಅಳ್ತಾ ಇದ್ದ ಅಂತ. ಅಯ್ಯೋ ಅಯ್ಯೋ ನನ್ನ ಕರ್ಕೊಂಡೋಗು ಅವ್ನು ಸಿಕ್ಕಾಪಟ್ಟೆ ಅಳ್ತಾ ಇದ್ದ ಅವನು. ಇನ್ನು ಇವಾಗ ಬಂದ್ವಿ ಮಾವಿನ ಮರದ ಹತ್ತಿರ.
ಅದೇನೋ ಹಣ್ಣಾಗ್ಬಿಡ್ತಾ ಇದೆ, ಅದನ್ನು ಕಿತ್ಕೋಬೇಕು ಅಂತಿದ್ರು ನಮ್ಮ ಮಮ್ಮಿ. ನಾನು ಬರೋವರೆಗೂ ಕಿತ್ತಿಲ್ಲ ಒಟ್ಟಿನಲ್ಲಿ. ಪ್ರಮೋದರ ಹಂಗೋ ನಿನ್ನೆ ಫ್ರೂಟ್ಸ್ ತೊಗೊಳಕ್ಕೆ ಹೋಗಿದ್ವಲ್ಲ, ಏ ಕಾಯಿ ಅದು ಇದಾಗ್ಬಿಡುತ್ತೆ, ನಿನ್ನ ಕೈ ಸುಟ್ಟೋಗ್ಬಿಡುತ್ತೆ.
ಏನಾಗಲ್ಲ.
ಹಂಗಾರೆ ಮಾವಿನಕಾಯಿ ತಗೋಚೀನಿ ಅಂದರೆ ಏಯ್ಟಿ ನೈನ್ ರುಪೀಸ್ ಏನೋ ಕೆ ಜಿ ಅಲ್ವಾ ರೀ? ಸಿಟಿಲೇ ಜಾಸ್ತಿ, ಅಲ್ಲೇ ಪರವಾಗಿಲ್ಲ ಏಯ್ಟಿ ನೈನ್ ರುಪೀಸ್ ಇತ್ತು. ತಗೋ ಅಂದರು, ನಾನೇನೆ ಬೇಡ
ಇದೊಂದೇ ಬಿಟ್ಟಿರೋದಾ?
ಅಂದ್ಬಿಟ್ಟು ತಗೊಳ್ಳಿಲ್ಲ. ಘಮ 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 ಅಂತ ಇದೆ ಗೈಸ್, ಎಷ್ಟು ಕಮ್ಮತ್ತಾಯ್ತಿಲ್ಲ ಪಮ್ಮಿ.
ಹ್ಮ್ ಇಲ್ಲಿ ಚಿಗುರು ನೋಡಿ ಎಷ್ಟು ಚೆನ್ನಾಗಿ
ಈ ಟೈಮಲ್ಲಿ ಏನಕ್ಕೆ ಚಿಗುರು ಬರುತ್ತೆ?
ಗಿಡ ಬೆಳೀತಾ ಇರ್ತದೆ.
ಹೌದಾ? ತೋರಿಸು ಎಷ್ಟು ಚೆನ್ನಾಗಿದೆ. ಇನ್ನೂ ಹಣ್ಣು ಆಗಿಲ್ಲ, ಹಣ್ಣು ಹತ್ತು ಬಿಡ್ತಾ ಇದೆ ಅಂದರು.
ಇಲ್ಲ, ಅದು ಕಲರ್ ರೆಡ್ ಬರ್ತಿರೋದಷ್ಟೇ, ಹಣ್ಣಾಗ್ತಿರ್ಲಿಲ್ಲ ಅದು.
ಹೌದಾ? ಅದಷ್ಟೇ ದಪ್ಪ ಕಿತ್ಕೊಂಬಿಡು ಅಂತ ಅಂದರು. ನಡೀರಿ, ನಮ್ಮ ಮಮ್ಮಿ ಹೋಗಬೇಡ ಅಂತ. ನಮ್ಮ ಮಮ್ಮಿಗೆ ಕೊಡಿ, ನಾವು ಹೂವು ಬಿಡಿಸ್ಕೊಂಡು ಬರ್ತೀವಿ ಅಂತ ಅಂದ್ವಿ. ಬೇಡ ಬೇಡ ಬೇಡ, ನೀನು ಹೋಗ್ಬೇಡ ಅಂದರು. ಈ ಕಡೆಯಿಂದ ಬಂದ್ವಿ ನಾವು, ಆ ಸೈಡ್ ಏನು ಹೋಗಿಲ್ಲ. ಮಾವಿನಕಾಯಿ ಕಿತ್ಕೊಂಡು ಬರ್ತೀವಿ ಅಂತಲೇ ಹೇಳಿಲ್ಲ ನಾನು. ವೀಡಿಯೋ ಮಾಡ್ಕೊ ಬರ್ತೀನಿ, ವೀಡಿಯೋ ಮಾಡಿಲ್ಲ ಇವತ್ತು ಅಂತ ಹೇಳಿದೆ. ಅಪ್ಪುಗೆ ಕೆ ಆರ್ ನಗರ ಕರ್ಕೊಂಡು ಹೋಗ್ತೀನಿ ಅಂದಿದ್ದೆ, ಅವನು ಅಳ್ತಾ ಇದ್ದ ಕರ್ಕೊಂಡೋಗು ಅಂತ. ನಾಳೆ ನಾವು ಕೆಂಗೇರು ಟೆಂಪಲ್ಗೆ ಹೋಗ್ತೀವಲ್ಲ, ಸೊ ಅಲ್ಲೇ ಏನಾರು ಆಟ ಸಾಮಾನು ಕೊಡ್ಸೋಣ ಅಂದ್ಬಿಟ್ಟು ಹೋಗಿ ಹೋಗೋದು ಬೇಡ, ಹೋದರೆ ಏನಾರು ತಿಂತೀಯಾ ಔಟ್ಸೈಡ್ ಫುಡ್ಡು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇಲ್ಲ. ಪ್ರಮೋದ್ ಅವರು ಕರ್ಕೊಂಡು ಹೋಗ್ತಾಯಿಲ್ಲ, ನಮ್ಮ ಮಮ್ಮಿನೂ ಬೈತಾ ಇದ್ದ. ಅಪ್ಪು ಏನಪ್ಪು ಏನಪ್ಪು ಬರ್ತಾ ಇದ್ದೀನಿ. ಈ ಚಿಟ್ಟೆ ನೋಡ್ತೀನಿ ಎಷ್ಟು ಚೆನ್ನಾಗಿ ಕೂತಿದೆ ಇಲ್ಲೇ ಫೋನ್ ಮೇಲೆ ಹೊಂಟೋಯ್ತು. ಏನಪ್ಪು ಈ ಹುಳ ನೋಡಿ ಹೆಂಗಿದೆ ಪಮ್ಮಿದು, ಹುಳ ತಾನೆ ನೋಡಿ.
ಹ್ಮ್
ಅಪ್ಪು ಗಂಟ್ಲೆ ಕಟ್ಕೊಬಿಟ್ಟಿದೆ, ಕಿರ್ಚ್ತಾ ಇದ್ದಾನೆ ಬಿಟ್ಬಿಟ್ಟು ಹೊಟ್ಟೋಗಿದ್ದೀವಿ ಅಂತ.
ಹೊರ್ಟೋಯ್ತಾನಂತೆ ಹೆವಿ ರಸ್ ಅಂತೆ, ಜನ ನೋಡಕೈತೆ ಅಂತ ಹಂಗ್ ಹೋಯ್ತಾ ಕಾರು ಜೀಪುಗಳು ಈ ಮಧ್ಯದ ಪೂಜೆಗೆ ಅಂತ.
ಹ್ಞೂ ಹ್ಞೂ
ಇದು ಸಖತ್ ಹೋಯ್ತದೆ.
ಅಪ್ಪು ಅಪ್ಪು ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್, ಹೇಗೆ ಎಲ್ಲರೂ ಹೇಗಿದ್ದೀರಾನು ಹೇಳಪ್ಪು.
ಗಂಟ್ಲು ಹೋಗಿದೆ ಫ್ರೆಂಡ್ಸ್.
ನೀನು ವಾಯ್ಸ್ ಈ ಥರನೂ ಕೇಳಲಿ ಅವರು. ಎಲ್ಲರೂ ಹೇಗಿದ್ದೀರಾನು
ಮಾತಾಡೋ,
ಮಾತಾಡ
ಹೇಗಿದ್ದೀರಾ?
ಮಾತಾಡಪ್ಪು ಹೇಳ.
ಏನ್ ಬುಕ್ ಆಗಿದೆ ನೋಡಿ, ಪಾರ್ಸಲ್ ಬರ್ಲಿಲ್ಲ.
ಮಾವಿನಕಾಯಿ ತಗೋಪು. ಇದೇನಪ್ಪು?
ಮಾವಿನಕಾಯಿ.
ಏನ?
ಮಾವಿನಕಾಯಿ.
ಏನ?
ಮಾವಿನಕಾಯಿ.
ವಾಯ್ಸ್ ಏನು ಹಿಂಗಾಗ್ಬಿಟ್ಟಿದೆ? ಎಲ್ಲ ಕಮೆಂಟ್ ಮಾಡ್ತಾರೆ ಈಗ ನಿಮಗೆ. ನಾನು
ಹ್ಞೂ
ಬರ್ತೀನಿ.
ನೀನು ನೋಡು. ಹಾಯ್ ಫ್ರೆಂಡ್ಸ್ ಏನು
ಆಯ್ತು.
ಗೈಸ್, ಕೇಳಿಸ್ಕೊಂಡ್ರಾ ಅಪ್ಪು ವಾಯ್ಸು? ಹಾಯ್ ಫೇ ಹಾಯ್ ಫೇ ಅಂತ.
ಇಲ್ಲ ನೋಡಿ.
ಏನದ ಪೇಂಟಿಂಗಾ? ಇವ್ರು ವಿಡಿಯೋ ಆನ್ ಮಾಡ್ರೆ ಹಿಂಗೆ ಅನ್ಕೋತಾರೆ, ಏನು ಇವ್ರು ಇಡೋದು ಇಟ್ಕೂಲು, ನಾವು ಇಷ್ಟು ಉದ್ದ ಬಿಟ್ಟಿವಿ, ನಾವು ಹೆಂಗೆ ಸ್ಟೈಲ್ ಮಾಡೋದು?
ಮಾಡ್ಕೊ, ಯಾರು ಬೇಡ ಅಂದರು?
ಇವಾಗ ಹೇಗಿದೆ ನನ್ನ ಹೆಲ್ತು?
ಹ್ಞೂ, ಪರವಾಗಿಲ್ಲ.
ಪರವಾಗಿಲ್ಲ, ಫುಲ್ ಓಕೆನಾ? Okay.
Okay okay.
Okay okay guys, ಅಂದರೆ ದಿನೇ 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 ಆಗ್ತಾಯಿಲ್ಲ ಸ್ವಲ್ಪ. ನೋಡೋಣ. ಅದಕ್ಕೆ ಹೇಳ್ತಾ ಇದ್ದೀನಿ, ಸೆವೆನ್ ಮಂತ್ಸ್ ಆದಮೇಲೆ ನಾನು ಬೆಡ್ ಮೇಲಿಂದನೇ ಎದ್ದೇಳಲ್ವೇನೋ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅಷ್ಟು ನನಗೆ ಓಡಾಡೋಕ್ಕಾಗ್ತಿಲ್ಲ, ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಯಾವಾಗಲೂ ಮಲ್ಕೊಂಡೇ ಇರಬೇಕು, ಬ್ಯಾಕಿಗೆ ಸಪೋರ್ಟ್ ಬೇಕು ಅಂತ ಅನ್ಸೋದು. ಕೂತ್ಕೊಂಡ್ರೆ ಇವರು ನನ್ನ ಹಿಂದೆ ಕೂತಿರಬೇಕು ಬ್ಯಾಕ್ ಸಪೋರ್ಟ್ಗೆ, ಆ ಥರ ಅನ್ನಿಸ್ತಾ ಇದೆ. ನೋಡೋಣ, ಹೋಪ್ ಏನಾಗುತ್ತೆ.
ಫೋನ್ ಇದ್ದದಲ್ಲ, ಫೋನ್ ನಂಬರ್ ಅದದು.
ಯಾರು ಡೆಲಿವರಿ ಬಾಯಾ?
ಹ್ಮ್.
ಅವರೇ ಮಾಡ್ತಾರೆ.
ಅವರು ಅವರೇ ಮಾಡಬೇಕು ಮಮ್ಮಿ, ಯಾವ ನಂಬರ್ ಕೊಟ್ಟಿರ್ತಾರೆ ಅದನ್ನ ಮಾತ್ರ ರಿಸೀವ್ ಮಾಡೋದವರು. ಆ್ಯಂಡ್ ನಾನು ನಮ್ಮ ಮಮ್ಮಿ ಹೂವು ತಂದಿದ್ರು, ಕುಯ್ಕೊಂಬಂದಿರು ನಮ್ಮ ತೋಟದಲ್ಲಿ. ಅದನ್ನ ಕಟ್ತಾ ಇದ್ರಲ್ಲ, ಜಾಸ್ತಿ ಬೇರೆ ಇತ್ತು, ಸೊಂಟ ನೋವ್ತಾ ಇದೆ ಅಂತೀರಲ್ಲ, ನಾನು ಸ್ವಲ್ಪ ಕಟ್ಟೋಣ ಅಂದ್ಬಿಟ್ಟು ಕೂತಿದ್ದೆ. ನಮ್ಮ ಮಮ್ಮಿದೇ ನೈಟಿ ಹಾಕ್ಕೊಂಬಿಡ್ತೀನಿ ಇಲ್ಲಿ ಬಂದ್ರಂತೂ, ಯಾಕಂದರೆ ಕಂಫರ್ಟಬಲ್ ಆಗಿರುತ್ತೆ. ಅಲ್ಲಿದ್ದರೆ ಈ ಮೆಟರ್ನಿಟಿ ಡ್ರೆಸ್ಗಳೆಲ್ಲ ಕಳಿಸಿರ್ತಾರಲ್ಲ, ಸೊ ಅದೊಂದು ಸಿಕ್ಕಾಪಟ್ಟೆ ಕಂಫರ್ಟಬಲ್ ಇರುತ್ತೆ, ಅದನ್ನು ವೇರ್ ಮಾಡಿಬಿಡ್ತೀನಿ. ಹಾಗೂ ವಿಡಿಯೋದಲ್ಲಿ ಅಯ್ಯೋ ಏನೋ ಒಂಥರ ಕಾಣಿಸ್ತಿದ್ದೀನೇನೋ ಅಂತ ಅನಿಸ್ಬಿಡುತ್ತೆ. ಸೊ ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.